ಸ್ನೇಹಿತರೆ, ಈ ಫೋಟೋವನ್ನು ನೋಡಿದಾಗ ಪುಟ್ಟ ಹುಡುಗಿಯೊಬ್ಬಳು ಅಜ್ಜ ಅಜ್ಜಿಯರಿಗೆ ಹಾಡನ್ನು ಹೇಳಿಕೊಡುವ ವಿಡಿಯೋ ನೆನಪಿಗೆ ಬಂತಲ್ವಾ? ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆಯ ಗಣಪತಿ ಜೋಯಿಸ ಮತ್ತು ರಮಾದೇವಿಯವರ ಮಗ ಕಾರ್ತಿಕ್ ಅವರ ಮಗಳು ಹಾಗೂ ವೆಂಕಟೇಶ್ವರ ಉಪಾಧ್ಯಾಯ ಮತ್ತು ನಳಿನಿ ಕೆ ಇವರ ಮಗಳು ಕಾವ್ಯಶ್ರೀ ಅವರ ಮುದ್ದಿನ ಕಣ್ಮಣಿಯೇ ಪುಟಾಣಿ ಆರ್ಯಸಿಂಚನ. ಎಳೆಯ ವಯಸ್ಸಿನಲ್ಲಿಯೇ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವಂತಹ ಈ ಪುಟಾಣಿಯನ್ನು ಭೇಟಿಯಾಗುವ ಅವಕಾಶವು ಇತ್ತೀಚೆಗೆ ಹವ್ಯಕ ಮಹಾಸಭಾದಲ್ಲಿ ಒದಗಿದ ಖುಷಿಯ ಕ್ಷಣವನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ.
ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು. ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತ್ತು. ಚಿಕ್ಕವ ಚಿಕ್ಕವ ಎನ್ನುತ್ತ ತನ್ನ ಗೆಳೆಯರ ಕರೆದೇತು. ಅದಕ್ಕೆ ನಾ ಮೈ ಮರೆತೆ, ಸ್ವರವನ್ನು ಆಗಲೇ ಕಲಿತೆ. ಹಾಡುವೆ ಈ ಕವಿತೆ, ನಾ ಹಾಡುವೆ ಈ ಕವಿತೆ. ಸಂಪಿಗೆ ಮರದ ಹಸಿರೆಲೆ ನಡುವೆ ಕೋಗಿಲೆ ಹಾಡಿತು. ನಮಸ್ತೆ.
ಹಾಗೆಯೇ ದಿಯಾ ಹೆಗಡೆ ಮತ್ತು ಆರ್ಯಸಿಂಚನವರ ಖುಷಿಯನ್ನು ನೋಡಿ ಪುಟಾಣಿ ಆರ್ಯಸಿಂಚನಳ ಪ್ರತಿಭೆಯ ಕಿರುನೋಟದೊಂದಿಗೆ ಹವ್ಯಕ ಮಹಾಸಭಾದ ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಪುಟಾಣಿಯು ಯಾವ ಹಾಡನ್ನು ಹಾಡಿದಳು ಅನ್ನೋದನ್ನು ಸಹ ನೋಡೋಣ ಬನ್ನಿ.
ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ, ಚಂದ್ರವದನ ಕಮಲನಯನ, ಚಂದ್ರವದನ ಕಮಲನಯನ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಅನಂತ ಶಯನ ದೀನ ಶರಣ್ಯ, ಅನಂತ ಶಯನ ದೀನ ಶರಣ್ಯ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಚಂದ್ರವದನ ಕಮಲನಯನ.